ನಮಸ್ಕಾರ. ನುಡಿಸಿರಿಯ ಅರ್ಥ ಚಾನೆಲ್ಗೆ ಸ್ವಾಗತ. ನಾನು Narayana Yaji. Budget, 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 ಎಲ್ಲಿ ನೋಡಿದರೂ ಬಜೆಟ್ಟಿನ ಕುರಿತಾದಂತಹ ಸುದ್ದಿ. ಕುಂಭಮೇಳವನ್ನು ಬಿಟ್ಟರೆ ಎಲ್ಲ ಕಡೆಯೂ ಕೂಡ ಬಜೆಟ್ ಏನಾಗಬಹುದು ಏನಾಗಬಹುದು ಅಂತ ನಾಡಿನ ದಿವಸದಲ್ಲಿ 1ನೇ ತಾರೀಕಿನಂದು ನಮ್ಮ ದೇಶದ ಆರ್ಥಿಕ ಮಂತ್ರಿ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸುವಂತಹ ಬಜೆಟ್ ಕುರಿತಾಗಿ ಎಲ್ಲರ ಗಮನ ಇದೀಗ ಸೆಳೆದಿದೆ. ಕಳೆದ ವರ್ಷ 48,20,000 ಕೋಟಿ ರೂಪಾಯಿನ ಒಂದು ಬೃಹತ್ತಾದಂಥ ಬಜೆಟನ್ನು ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದರು. ಈ ವರ್ಷದ ಬಜೆಟ್ಟಿನ ಔಟ್ಲೆ 50,00,000 ಕೋಟಿ ರೂಪಾಯಿ ದಾಟುತ್ತದೆ ಎನ್ನುವುದನ್ನು ಯಾರೂ ಕೂಡ ಊಹಿಸಬಹುದು. ಇತಿಹಾಸದಲ್ಲಿ ಅತ್ಯಂತ ಬೃಹತ್ತಾದಂಥ ಬಜೆಟ್ ಆಗಿರುವಂಥ ಈ ಸರಿನ ಬಜೆಟ್ಟಿನಲ್ಲಿ ಜನಸಾಮಾನ್ಯರ ನಿರೀಕ್ಷೆಗಳು ಏನಿದೆ, ಸರ್ಕಾರದ್ದು ಏನಾಗಬಹುದು ಎನ್ನುವಂಥ ಒಂದು ವಿಚಾರವನ್ನು ನಾವೀಗ ಆಲೋಚಿಸಬೇಕಾಗಿದೆ. ಖಂಡಿತವಾಗಿಯೂ ಒಂದು ಮಾತನ್ನು ಹೇಳ್ತೇನೆ, ಅಭಿವೃದ್ಧಿ ಹೊಂದುತ್ತಿರುವಂಥ ದೇಶವಾಗಿರುವಂಥ ಭಾರತದಲ್ಲಿ ಯಾವುದೇ ದಿನ ಬೆಳಗಾಗುವುದರ ಮೂಲಕವಾಗಿ ಯಾವುದೋ ಒಂದು ಬದಲಾವಣೆಯನ್ನು ತರಲಿಕ್ಕೆ ಮ್ಯಾಜಿಕ್ ದಂಡಗಳಿಲ್ಲ. ಆದರೆ ಬಜೆಟ್ಟಿನ ವಿಚಾರದಲ್ಲಿ ಸರ್ಕಾರಗಳು ಆಲೋಚನೆ ಮಾಡಬೇಕಾದದ್ದೇನು ಕೇಳಿದರೆ, ವಜ್ಜೆ ಹೊರುವಂಥವರ ಮೇಲೆ ಹೆಚ್ಚಿನ ವಜ್ಜೆಯನ್ನು ಹೊರಬಾರದು ಎನ್ನುವುದು ಅತ್ಯಂತ ಸ್ಪಷ್ಟವಾಗಿ ಜನಸಾಮಾನ್ಯರ ಬೇಡಿಕೆಯಾಗಿದೆ. ಅದನ್ನು ಆಳುವವರು ಅರ್ಥ ಮಾಡಿಕೊಳ್ಳಬೇಕು. ಈ ವರ್ಷದ ಬಜೆಟ್ನಲ್ಲಿ 50,00,000 ಕೋಟಿ ರೂಪಾಯಿ ಮೀರಬಹುದು ಎನ್ನುವಂಥ ಒಂದು ನಿರೀಕ್ಷೆ ಖಂಡಿತ ಇದೆ. ಆದರೆ ಕಳೆದ ವರ್ಷದ ಬಜೆಟ್ನಲ್ಲಿ ಕೊಟ್ಟಿರುವಂತಹ ಘೋಷಣೆಗಳಾಗಲಿ, ಆದರೆ ಕಳೆದ ವರ್ಷದ ಬಜೆಟ್ಟಿನಲ್ಲಿ ಘೋಷಣೆಯಾಗಿರುವಂಥದ್ದು ಎಲ್ಲವೂ ಈಡೇರಿದೆಯೇ ಎನ್ನುವುದನ್ನು ಮೊಟ್ಟ ಮೊದಲು ನೋಡಬೇಕಾಗಿದೆ. ಈ ದೇಶದ ಅರ್ಥವ್ಯವಸ್ಥೆ ಜಗತ್ತಿನ 5ನೇ ಅರ್ಥವ್ಯವಸ್ಥೆಯಲ್ಲಿ ಒಂದಾದದ್ದಂತೂ ನಿಜ. ಆದರೆ 4 ಟ್ರಿಲಿಯನ್ ಇನ್ನೂ ಮುಟ್ಟಲಿಲ್ಲ. 4 ಟ್ರಿಲಿಯನ್ ಡಾಲರು ತಲುಪಬೇಕಾದದ್ದು ಈ ವರ್ಷ ತಲುಪುತ್ತದೆ ಎನ್ನುವಂಥ ಒಂದು ಗುರಿ ಇದೆ. ಕಳೆದ ವರ್ಷ ನಿಜವಾಗಿಯೂ ಸ್ಲೋ ಆಗಿದೆ. GDPಯ ಗ್ರೋತ್ ಕಳೆದ ವರ್ಷದ ಎಕ್ಸ್ಪೆಕ್ಟೇಷನ್ನು 10% ಇತ್ತು, ಡಬಲ್ ಡಿಜಿಟ್ನಲ್ಲಿತ್ತು. ಆದರೆ GDPಯ ಗ್ರೋತು ಈ ವರ್ಷ ಆಗಿರುವುದು ಕೇವಲ 6% ಮಾತ್ರ. ಕಳೆದ ವರ್ಷ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ನಲ್ಲಿ 11,11,000 ಕೋಟಿ ರೂಪಾಯಿಯಷ್ಟನ್ನು ಘೋಷಿಸಿದ್ರು ಇನ್ವೆಸ್ಟ್ಮೆಂಟನ್ನು ಇನ್ಫ್ರಾಸ್ಟ್ರಕ್ಚರಲ್ಲಿ. ಎಷ್ಟಾಗಿದೆ ನೋಡಬೇಕಾದದ್ದು ಈ ವರ್ಷ ನಾಡುದುವೇ ಗೊತ್ತಾಗ್ತದೆ, ಬಿಟ್ಟರೆ ಮತ್ತೇನೂ ಇಲ್ಲ. ಆಮೇಲೆ ಕಳೆದ ವರ್ಷ ಎಲ್ಲಕ್ಕಿಂತ ಮುಖ್ಯವಾಗಿ ಅರ್ಥಮಂತ್ರಿಗಳು ಹೇಳಿರುವಂಥದ್ದು ಒಂದು ಅಂತೇಳಿ ಹೇಳಿದರೆ, ದೇಶದ ಎಲ್ಲ ಸ್ಟಾರ್ಟಪ್ಗಳಿಗೆ, MSME ಯೂನಿಟ್ಗಳಿಗೆ, micro and small and medium ಯೂನಿಟ್ಗಳಿಗೆ, ಇಂಡಸ್ಟ್ರಿಗಳಿಗೆ ಅವರು ಘೋಷಣೆ ಅಪ್ ಟು 100 crores, 100 ಕೋಟಿಯ ತನಕ ಯಾವುದೇ ಕೊಲೆಟ್ರಲ್ ಸೆಕ್ಯೂರಿಟಿ ಇಲ್ಲದೆ ಸಾಲವನ್ನು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ತೇನೆ ಅಂತೇಳಿ ಘೋಷಣೆ ಮಾಡಿದ್ದರು. ಘೋಷವಾಕ್ಯವಾಗಿಯೇ ಉಳಿದಿದೆ. ಈ ಮಧ್ಯದಲ್ಲಿ ಅದರ ಕುರಿತಾದಂಥ ಅನುಷ್ಠಾನವನ್ನು ಮಾಡ್ತಾ ಇದ್ದೇವೆ ಅಂತೇಳಿ ಹೇಳ್ತಾ ಇದ್ದಾರೆ. ಬಹುಶಃ ಈ ಸರಿಯ ಬಜೆಟ್ನಲ್ಲಿ ಆ ಕುರಿತಾಗಿ ಏನಾದರೂ ಬರ್ತದೋ ಎನ್ನುವುದನ್ನು ಕಾದು ನೋಡಬೇಕಾಗಿದೆ. ಇನ್ನು ಮುಖ್ಯವಾದದ್ದು ಅಂತೇಳಿ ಹೇಳಿದರೆ ನಿರುದ್ಯೋಗ ಸಮಸ್ಯೆ. ನಿರುದ್ಯೋಗ ಸಮಸ್ಯೆ ಕಳೆದ ವರ್ಷ ತುಂಬ ಜಾಸ್ತಿ ಆಗಿದೆ. 8.3ರಷ್ಟು ಡಿಸೆಂಬರ್ದ ವೇಳೆಗೆ ನಿರುದ್ಯೋಗ ಸಮಸ್ಯೆಗಳು ಬೃಹದಾಕಾರವಾಗಿ ಬೆಳೆದಿದೆ. ನಿರುದ್ಯೋಗದ ಸಮಸ್ಯೆಗೆ ಮೂಲ ಕಾರಣ ಆರ್ಥಿಕ ಹಿಂಜರಿತ ಹೇಳುವುದಕ್ಕಿಂತ ಹೆಚ್ಚಾಗಿ ಅಮೆರಿಕಾದಲ್ಲಿ ನಡೆದಿರುವಂತಹ ಅಧ್ಯಕ್ಷರ ಬದಲಾವಣೆಗಳು, ಅಮೆರಿಕದ ಮಾರ್ಕೆಟ್ ಸಂಪೂರ್ಣವಾಗಿ ಕಲಪ್ಸ್ ಆದದ್ದು, ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿನ ಹಾವಳಿ. ಈ ವರ್ಷವೂ ಕೂಡ ಅದನ್ನು ಸುಧಾರಿಸುವಂತಹ ಯಾವ ಲಕ್ಷಣಗಳು ಕೂಡ ಇಲ್ಲ. ಆದರೆ ಉದ್ಯೋಗದ ಕ್ರಿಯೇಷನ್ನಿಗೆ, ಎಂಪ್ಲಾಯ್ಮೆಂಟ್ ಕ್ರಿಯೇಷನ್ನಿಗೆ ಹೆಚ್ಚಿನ ಲಕ್ಷ್ಯವನ್ನು ಕೊಡಬೇಕು. ಹಾಗಾಗಿ ಈ ಎಲ್ಲದರ ಹಿನ್ನೆಲೆಯಲ್ಲಿ ಬಜೆಟ್ಟಿನ ಕುರಿತಾಗಿ ಯಾವ್ಯಾವ ರೀತಿಯಲ್ಲಿ ಸರ್ಕಾರಗಳು ಆಲೋಚನೆ ಮಾಡಬಹುದು ಅಂತೇಳಿ ಹೇಳುವಂಥದ್ದು ತುಂಬ ಮಹತ್ವವಾದಾಗ, ಯಾವುದರ ಮೇಲೆ ಸರ್ಕಾರ ಕೇಂದ್ರೀಕೃತ ಮಾಡಬೇಕು ಅಂತೇಳಿ ಹೇಳಿದರೆ, ಈ ವರ್ಷವೂ ಕೂಡ ಬಜೆಟ್ ಡೆಫಿಸಿಟ್ ಖಂಡಿತವಾಗಿ ಇರ್ತದೆ. ಕಳೆದ ವರ್ಷ ಇರುವಂಥ 16 ಲಕ್ಷ ಕೋಟಿ ಚಿಲ್ಲರೆ ರೂಪಾಯಿ ಈ ವರ್ಷವೂ ಕೂಡ ಜಾಸ್ತಿ ಆಗ್ಬೋದು. ಆದರೆ ಒಂದು ಅಂತ ಹೇಳಿದರೆ ಕಳೆದ ವರ್ಷ ಅದು 4.9%ಕ್ಕಿಂತ ಒಳಗಡೆ ಇತ್ತು, 5%ಕ್ಕಿಂತಲೂ ಕಡಿಮೆ ಇತ್ತು. ಈ ವರ್ಷ ಎಷ್ಟಾಗ್ತದೆ ಅಂತ ಹೇಳೋದನ್ನು ನೋಡ್ಬೋದು. ಹೇಗಾದರೂ ಮಾಡಿ ಟೋಟಲ್ GDPಯ ಈ ಬಜೆಟಿನ ಕೊರತೆಯನ್ನು 5% ಒಳಗಡೆ ಖಂಡಿತವಾಗಿಯೂ ನಿರ್ಮಲಾ ಸೀತಾರಾಮನ್ ಅವರು ಇಡುತ್ತಾರೆ, ಅದಕ್ಕೇನು ಸಂಶಯ ಬೇಡ. ಯಾಕೆಂದರೆ ಭಾರತದ ರೆವಿನ್ಯೂ ಇನ್ಕ್ರೀಸು ಕೂಡ ಅದೇ ಪ್ರಮಾಣದಲ್ಲಿ ಆಗ್ತಾ ಇರುವುದರಿಂದ ಆ ಮಟ್ಟಿಗಂತೂ ಬಜೆಟ್ನಲ್ಲಿ 5%ಇಂದ ಜಾಸ್ತಿ ಘೋಷಣೆ ಮಾಡ್ತಾರೆ ಅಂತೇಳಿ ಹೇಳುವಂಥದ್ದು ಯಾವುದೇ ಭೀತಿಯೂ ಕೂಡ ಬೇಡ, ಅದರ ಒಳಗಡೆನೇ ಇರ್ತವೆ. ಆದರೆ ಸಮಸ್ಯೆಯನ್ನು ಕೇಳಿದ್ರೆ ಅಮೌಂಟ್ ವೈಸ್ ಬಂದರೆ ಖಂಡಿತ ಒಂದು 16 ಲಕ್ಷದ ಚಿಲ್ಲರೆ ಕೋಟಿಯಿಂದ 17.5ರಿಂದ 18 ಲಕ್ಷ ಕೋಟಿ ರೂಪಾಯಿನವರೆಗೆ ಬಜೆಟ್ ಡೆಪಾಸಿಟ್, ಅಂದರೆ ಅಷ್ಟರ ಮಟ್ಟಿಗೆ ಸಾಲದ ಪ್ರಮಾಣ ಹೆಚ್ಚಾಗುವಂಥ ಒಂದು ಲಕ್ಷಣ ಇದೆ.
ಇದು ಹಣದುಬ್ಬರಕ್ಕೆ ಕಾರಣವಾಗ್ತದೋ ಏನೋ ಅಂತೇಳಿ ಹೇಳುವುದನ್ನು ಬಜೆಟ್ ಮಂಡಿಸಿದ ಮೇಲೆ ನಾವು ಆ ಕುರಿತಾದಂಥ ವಿಶ್ಲೇಷಣೆಗೆ ಬರುವುದೊಳ್ಳೆಯದು. ಆಮೇಲೆ ಮುಖ್ಯವಾಗಿ ಬೇಕಾಗಿರುವುದು ಯಾವುದು ಕೇಳಿದರೆ, ಮುಂದಿನ ವರ್ಷ ಬರಬೇಕಾದಂಥದ್ದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ನಲ್ಲಿ ಏನು ಹೇಳಿದ್ದೇನಲ್ಲ, ಕಳೆದ ವರ್ಷ ಅತ್ಯಂತ ಹೆಚ್ಚಿನ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ನಲ್ಲಿ ತೆಗೆದಿಡಿಸಿದ್ದು ರೋಡ್ಸಿಗೆ 2,78,000 ಕೋಟಿ, 1,78,000 ಕೋಟಿ ರೈಲ್ವೆಗೆ. ಇವೆಲ್ಲ ಒಳ್ಳೆಯದೇ, ಒಳ್ಳೆಯ ಲಕ್ಷಣ ಆಗಿತ್ತು. ಎಷ್ಟರ ಮಟ್ಟಿಗಾಗಿದೆ ನಾಡಿದ್ದನೇ ಅದರ ಕುರಿತಾಗಿ ಗಮನವನ್ನು ಹರಿಸಬೇಕಾಗಿದೆ 1ನೇ ತಾರೀಕಿಗೆ. ಆದರೆ ಈ ಎಲ್ಲದಕ್ಕೆ ಮುಖ್ಯವಾಗಿ ಜನಸಾಮಾನ್ಯರಿಗೆ ಬೇಕಾದದ್ದೇನು ಕೇಳಿದರೆ, ನಮಗೆ ಯಾವ ದೃಷ್ಟಿಯಿಂದ ಅನುಕೂಲ ಆಗ್ತದೆ ಅಂತ. 145 ಕೋಟಿ ಜನಸಂಖ್ಯೆ ಇರುವಂಥ ಈ ದೇಶದಲ್ಲಿ ಇನ್ಕಮ್ ಟ್ಯಾಕ್ಸ್ ಪೇಮೆಂಟ್ ಮಾಡುವಂಥವರ ಸಂಖ್ಯೆ ನಿಜವಾಗಿಯೂ ಕೇವಲ 2.34 ಕೋಟಿ ಅಷ್ಟೇ. 2.34 ಕೋಟಿ. ಕಳೆದ ವರ್ಷವೂ ಹೇಳಿದ್ದೆ, 2.38 ಕೋಟಿಯಷ್ಟು ವಾಹನಗಳು ಖರೀದಿಯಾದರೆ ಅದಕ್ಕಿಂತಲೂ ಕಡಿಮೆ ಆದಾಯ ಕರವನ್ನು ತುಂಬುವಂಥವರು ಈ ದೇಶದಲ್ಲಿ ಇದ್ದಾರೆ. ಇದರ ಒಟ್ಟಿಗೆ ಚಾಲೆಂಜ್ ಆಗ್ತಾ ಇರುವಂಥದ್ದು ಯಾವುದು ಕೇಳಿದ್ರೆ GST. GSTಯಲ್ಲಿ 16,34,000 ಕೋಟಿ ಅಂದಾಜಿಗಿಂತ ಮಿಗಿಲಾಗಿ 21 ಲಕ್ಷ ಕೋಟಿ ರೂಪಾಯಿಗಳಷ್ಟು ಡಿಸೆಂಬರ್ ಅಂತ್ಯದ ವೇಳೆಗೆ ನಮ್ಮ ದೇಶದಲ್ಲಿ GSTಯಿಂದ ಮೂಲಕವಾಗಿ ಆದಾಯ ಬಂದಿದೆ. ಆದಾಯ ಕರ ಹೆಚ್ಚು ಕಮ್ಮಿ 17 ಲಕ್ಷ ಕೋಟಿ ರೂಪಾಯಿನಲ್ಲೇ ಇರಬಹುದು. ಮುಖ್ಯವಾಗಿ ಬೇಕಾದದ್ದು ಈ ವಿಚಾರದಲ್ಲಿ ಮಧ್ಯಮ ವರ್ಗ ಏನಿದೆಯಲ್ಲ, ಪ್ರತಿಯೊಂದಕ್ಕೂ ಸಮಸ್ಯೆ ಆಗ್ತಾ ಇರುವುದು ಅವರೇ. ಅದೇ 2.34 ಕೋಟಿಯಷ್ಟು ಜನ. ಒಟ್ಟಾರೆ ಆದಾಯ ಕರವನ್ನು ಸಬ್ಮಿಟ್ ಮಾಡುವಂಥವರ ಸಂಖ್ಯೆ 10 ಕೋಟಿಯಷ್ಟಾದರೂ ಕೂಡ ಅವರಿಗೆಲ್ಲ ಎಫೆಕ್ಟ್ ಆಗ್ತಾ ಇರುವುದೇನು ಕೇಳಿದರೆ, ಆದಾಯ ಕರ ನಮ್ಮಲ್ಲಿ ಬಂತಲ್ಲ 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 ಅಂತ. ಆ ವಿಚಾರದಲ್ಲಿ ಈ ಮಾತಿನಲ್ಲಿ ಖಂಡಿತವಾಗಿ ಹೇಳ್ತಾ ಇದ್ದೇನೆ, ನೀವು GSTಯಲ್ಲಿಯೋ ಬೇರೆ ಯಾವುದರ ವಿಚಾರದಲ್ಲಿ ಲಕ್ಸುರಿ ಗೂಡ್ಸ್ನಲ್ಲಿ ಏನಾದರೂ ಮಾಡಿಕೊಳ್ಳಿ, ಆದಾಯ ಕರದ ವಿಚಾರದಲ್ಲಿ ಖಂಡಿತವಾಗಿಯೂ ಇನ್ಕ್ರೀಸನ್ನು ಕೊಡಲೇಬೇಕು. ಒಂದು 10 ಲಕ್ಷ ರೂಪಾಯಿನವರೆಗಾದರೂ ಆದಾಯ ಕರದಲ್ಲಿ ಒಂದು ವಿನಾಯಿತಿಯನ್ನು ಕೊಟ್ಟರೆ ಒಂದು ಮಧ್ಯಮ ವರ್ಗ ಅದೊಂದು ಸುರಕ್ಷಿತವಾದಂಥ ಒಂದು ಭಾವನೆಯಿಂದ ಬದುಕಲಿಕ್ಕಾಗ್ತದೆ. ಮೊದಲಾದರೆ ಕೃಷಿ ಭೂಮಿಯನ್ನೇ ನೆಚ್ಚಿಕೊಂಡಿದ್ದರು, ಈಗ ಹಾಗಲ್ಲ. ಹೆಚ್ಚಿನ ಜನ ಆದಾಯ ಕರದ ವ್ಯಾಪ್ತಿಯಲ್ಲಿ ಅಂದರೆ ಆದಾಯವನ್ನು ಗಳಿಸ್ತಾ ಇರುವುದರಿಂದ ಅವರಿಗೆಲ್ಲರಿಗೂ ಕೂಡ ದೊಡ್ಡ ತೊಂದರೆ ಆಗ್ತಾ ಇರ್ಬೋದು. ಆ ದಿಸೆಯಲ್ಲಿ 10 ಲಕ್ಷ ರೂಪಾಯಿನಿಂದ ಕಡಿಮೆ ಮಾಡಿದರೆ ಖಂಡಿತವಾಗಿಯೂ ಯಾವುದೇ ಬೆನಿಫಿಟ್ಟು ಸಿಗುವಂತಹದ್ದಾಗುವುದಿಲ್ಲ. ಕಳೆದ ವರ್ಷವೇ ಈ ಕುರಿತಾಗಿ ತುಂಬ ಅಸಹನೆ ಜನಸಾಮಾನ್ಯರಲ್ಲಿ ಮೂಡಿತ್ತು. ಹಾಗಾಗಿ ಈ ಸಂದರ್ಭದಲ್ಲಿ ಖಂಡಿತವಾಗಿಯೂ ಈ ದಿಸೆಯಲ್ಲಿ ಒಂದು 10 ಲಕ್ಷ ರೂಪಾಯಿನಷ್ಟಾದರೂ ಆದಾಯ ಕರ ಹೆಚ್ಚಾಗ್ತದೋ ಎನ್ನುವುದಾಗಿ ವಿಚಾರ ಮಾಡೋಣ. ಮತ್ತು ಪೆನ್ಷನರ್ಸಿಗಂತೂ ತುಂಬ ಸಮಸ್ಯೆ ಆಗ್ತಾ ಇದೆ. ಅವರ ಉಳಿತಾಯದ ಹಣವನ್ನು ಬ್ಯಾಂಕಿನಲ್ಲಿಟ್ಟರೆ TDS ಬರ್ತವೆ, ಆ ಬಡ್ಡಿಯ ಮೇಲೂ ಕೂಡ ಆದಾಯ ಕರದ ವ್ಯಾಪ್ತಿಗೆ ಬರ್ತಾ ಇದೆ. ಆಮೇಲೆ ಅವರು ಏನಾದರೂ ಶೇರ್ನಲ್ಲಿಯೋ ಮ್ಯೂಚುವಲ್ ಫಂಡ್ನೆಲ್ಲ ತೊಡಗಿಸಿದರೆ ಬೇಕು ಅಂತೇಳಿ ಹೇಳಿದಾಗ ತೆಗೆದುಕೊಂಡಾಗ ಅದರಲ್ಲಿಯೂ ಕೂಡ ಕ್ಯಾಪಿಟಲ್ ಗೇನ್ಸ್ಗಳು ತುಂಬ ಪ್ರಮಾಣದಲ್ಲಿ ಅವರಿಗೆ ಬರ್ತಾ ಇದೆ. ತುಂಬ ಅಸಹನೆ ಆಗ್ತಾ ಇದೆ ಪೆನ್ಷನರ್ಸಿಗೆ, ನಿವೃತ್ತಿ ಜೀವನವನ್ನು ಸಾಗಿಸ್ತಾ ಇರುವಂಥವರಿಗೆ. ಹೆಚ್ಚಿನ ಜನ ನಿವೃತ್ತಿ ವೇತನದ ವ್ಯಾಪ್ತಿಯಲ್ಲಿಲ್ಲ, ಅವರೆಲ್ಲರೂ ಕೂಡ ಬಡ್ಡಿ ಹಣವನ್ನೇ ನಂಬಿಕೊಂಡು ಬದುಕ್ತಾ ಇದ್ದಾರೆ. ಈ ಕುರಿತಾಗಿಯೂ ಕೂಡ ಗಮನವನ್ನು ಸರ್ಕಾರ ಹರಿಸ್ತದೋ ಅಂತೇಳಿ ಕಾದು ನೋಡಬೇಕು. ಆದರೆ ಹೆಚ್ಚಿನ ನಿರೀಕ್ಷೆ ಖಂಡಿತವಾಗಿಯೂ ಇಲ್ಲ, ನಾನು ಹೇಳ್ತೇನೆ. ಆದರೆ ಈ ವಿಚಾರದಲ್ಲಿ ಸರ್ಕಾರಗಳು ಏನು ಮಾಡ್ತವೆ ಅಂತೇಳಿ ಹೇಳುವುದನ್ನು ಕಾದು ನೋಡೋಣ. ಇನ್ನು ಮುಖ್ಯವಾಗಿ ಬೇಕಾದದ್ದು ಅಂತೇಳಿ ಹೇಳಿದರೆ ಹೆಚ್ಚುತ್ತಿರುವಂಥ ಆರೋಗ್ಯ ವಿಮೆಯ ಸಮಸ್ಯೆ ಏನಾಗ್ತಾ ಇದೆ ಕೇಳಿದ್ರೆ, ಆರೋಗ್ಯ ಕೆಡ್ತಾ ಇರುವುದು ಜಾಸ್ತಿ ಆಗ್ತಾ ಇದೆ, ಆಸ್ಪತ್ರೆ ಬಿಲ್ಗಳು ತುಂಬ ಜಾಸ್ತಿ ಆಗ್ತಾ ಇದೆ. ಆಯುಷ್ಮಾನ್ ಭಾರತ ತುಂಬ ಒಳ್ಳೆಯ ಘೋಷಣೆ, ಆದರೆ ಜನಸಾಮಾನ್ಯರನ್ನು ರೀಚ್ ಆಗ್ತಾ ಇಲ್ಲ. ಆಯುಷ್ಮಾನ್ ಭಾರತದಲ್ಲಿ 70 ವರ್ಷಕ್ಕಿಂತ ಮೇಲಿನವರಿಗೆ ಕೊಟ್ಟಿರುವಂಥದ್ದು ಇನ್ನೂ ಜನಸಾಮಾನ್ಯರನ್ನು ತಲುಪಿಲ್ಲ. ಈ ಕುರಿತು ಸರ್ಕಾರ ಆಲೋಚನೆ ಮಾಡಬೇಕಾದಂಥ ಅಗತ್ಯತೆ ಇದೆ. ಅದನ್ನು ಆ ಕುರಿತು ನಾವು ಈ ಬಜೆಟ್ನಲ್ಲಿ ಏನಾದರೂ ಘೋಷಣೆ ಮಾಡ್ತಾರೋ ನೋಡೋಣ. ಹೆಲ್ತ್ ಇನ್ಶೂರೆನ್ಸಿನ ವಿಚಾರದಲ್ಲಿ ಹೆಲ್ತ್ ಇನ್ಶೂರೆನ್ಸ್ ಪ್ರೀಮಿಯಂ ಸೆಟಲ್ಮೆಂಟ್ ಮಾಡುವಂಥದ್ದು ಕೂಡ ಜಾಸ್ತಿ ಆಗಬೇಕು. ಈ ವಿಚಾರ ಸೆಟಲ್ಮೆಂಟ್ ಪ್ರಮಾಣ IRDA ಗಮನವನ್ನು ಹರಿಸಬೇಕು. ಯಾವ್ಯಾವುದೋ ಸಿಲ್ಲಿ ಕಾರಣವನ್ನು ಕೊಟ್ಟು ರಿಜೆಕ್ಟ್ ಮಾಡುತ್ತಿರುವಂಥ ಈ ಪರಿಸ್ಥಿತಿಯನ್ನು ಸ್ಟ್ರಿಕ್ಟಾಗಿ ಅದನ್ನು ಬ್ಯಾನ್ ಮಾಡಿ ತಕ್ಷಣದಲ್ಲಿಯೇ ಆಸ್ಪತ್ರೆಗೆ ಹೋದ ತಕ್ಷಣದಲ್ಲಿ ಆ ಕುರಿತಾಗಿ ಏನು ಅಂತೇಳಿ ವಿಚಾರ ಮಾಡಿ ಇಷ್ಟಕ್ಕಿಷ್ಟು ಬರ್ತವೆ ಅಂತೇಳಿ ಹೇಳೋದನ್ನು ತಲುಪಿಸದೇ ಇದ್ದರೆ ಹೆಲ್ತ್ ಇನ್ಶೂರೆನ್ಸಿನ ಪ್ರೀಮಿಯಮನ್ನು ತುಂಬುವುದು ಕೂಡ ತುಂಬ ದುಸ್ತರವಾಗ್ತಾ ಇದೆ, ತುಂಬಿದರೂ ಕೂಡ ಪ್ರಯೋಜನ ಇಲ್ಲ. ಈ ವಿಚಾರದಲ್ಲಿ ಸರ್ಕಾರಗಳು ಆಲೋಚನೆ ಮಾಡಲಿ ಎನ್ನುವುದಾಗಿ ಆಶಿಸ್ತಾ ಇದ್ದೇನೆ. ಮತ್ತು ಮುಖ್ಯವಾಗಿ ಬರಬೇಕಾದದ್ದು ಏನು ಕೇಳಿದರೆ, ಈ ಸಂದರ್ಭದಲ್ಲಿ ಹಣದುಬ್ಬರದ ಪ್ರಮಾಣ ತುಂಬ ಜಾಸ್ತಿ ಆಗ್ತಾ ಇದೆ. ಸರ್ಕಾರದ ಮಟ್ಟದಲ್ಲಿ ಏನೋ ಕಂಟ್ರೋಲ್ನಲ್ಲಿ ಇರ್ತಾ ಇದೆ ಅಂತೇಳಿ ಹೇಳಿದರೆ ಅದು ಓವರಾಲ್ ಇರ್ಬೋದು, ಆದರೆ ಪೆಟ್ರೋಲಿಯಂ ಪ್ರಾಡಕ್ಟಲ್ಲಿ ರಾಜ್ಯಗಳು ಹಾಕುವಂಥ ತೆರಿಗೆ ಆಗಲಿ ಅಥವಾ ಕೇಂದ್ರ ಸರ್ಕಾರದ GST ವ್ಯಾಪ್ತಿಯನ್ನು ಕಡಿಮೆ ಮಾಡುವುದು ಮೂಲಕವಾಗಲಿ ಹೇಗಾದರೂ ಮಾಡಿ ಹಣದುಬ್ಬರ ಒಂದು ಪ್ರಮಾಣದಲ್ಲಿ 3 ರಿಂದ 4% ನಿಲ್ಲುವಂತೆ ನೋಡಿಕೊಳ್ಳದೇ ಇದ್ದರೆ ಬದುಕು ದುಸ್ತರವಾಗ್ತಾ ಇದೆ. ಸಂಬಳ ಮೊದಲಿನಷ್ಟು ಏರ್ತಾ ಇಲ್ಲ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿನ ಹಾವಳಿಯಿಂದಾಗಿ ಅದು ಈಗ ಬಂದಿರುವಂಥ ಡೀಪ್ ಸೀಕ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಚೈನಾದ್ದು ತುಂಬ ಸಮಸ್ಯೆಯನ್ನು ಉಂಟು ಮಾಡ್ತಾ ಇದೆ. ಎಂಟ್ರಿ ಲೆವೆಲ್ ಜಾಬು ಕಟ್ಟಾಗ್ತಾ ಇದೆ, ಪರ್ಯಾಯವಾಗಿ ಹುಡುಕಬೇಕಾಗ್ತಾ ಇದೆ. ಆ ದೃಷ್ಟಿಯಲ್ಲಿ ನೋಡಬೇಕು. ಒಂದು ಸಂತೋಷದ ವಿಚಾರ ಅಂದರೆ ಭಾರತ ತನ್ನದೇ ಆದಂಥ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿನ ವ್ಯವಸ್ಥೆಯನ್ನು ಇನ್ನು 6 ತಿಂಗಳ ಒಳಗಡೆ ಹೊಂದಲಿಕ್ಕಿದೆ ಅಂತೇಳಿ ಹೇಳಿ ಕೇಂದ್ರದ ತಂತ್ರಜ್ಞಾನ ಸಚಿವರಾಗಿರುವಂಥ ಅಶ್ವಿನಿ ವೈಷ್ಣವ್ ಅವರು ಇದೀಗ ತಾನೇ ಘೋಷಣೆಯನ್ನು ಮಾಡಿದ್ದಾರೆ. ಅವರು ಯಾವುದನ್ನೇ ಮಾಡಿದರೂ ಕೂಡ ಅದರಲ್ಲೊಂದು ಗುರಿ ಇರ್ತದೆ. ಅರ್ಪಣಾ ಮನೋಭಾವದ ಸಚಿವರಾಗಿರುವುದರಿಂದ ಆ ಕುರಿತು ಆಶಾವಾದವನ್ನು ನಿರೀಕ್ಷಿಸೋಣ. ಮುಖ್ಯವಾಗಿ ಬೇಕಾದದ್ದು ಈ ದೇಶದಲ್ಲಿ MSME 36% ಉದ್ಯೋಗವನ್ನು ಒದಗಿಸ್ತಾ ಇದೆ. ಆ ದಿಸೆಯಲ್ಲಿ ಸರ್ಕಾರಗಳು MSMEಗೆ ತುಂಬ ಪ್ರೋತ್ಸಾಹವನ್ನು ಕೊಡಬೇಕು. ನೀವು ಲಾರ್ಜ್ ಸ್ಕೇಲ್ ಇಂಡಸ್ಟ್ರಿ ಏನಾಗ್ತಾ ಇದೆ ಕೇಳಿದರೆ ಅದು ಹೆಚ್ಚಿನ ಆದಾಯವನ್ನು ಗಳಿಸ್ತಾ ಇರ್ಬೋದು, ಎಂಪ್ಲಾಯ್ಮೆಂಟ್ ಕ್ರಿಯೇಷನ್ ಲಾರ್ಜ್ ಸ್ಕೇಲ್ನಲ್ಲಿ ಆಗ್ತಾ ಇಲ್ಲ. ಕಳೆದ ವರ್ಷ ಹೊಸತಾದಂಥ EPF ಚಂದಾದಾರರ ಸಂಖ್ಯೆ ಅಂದರೆ ಜಾಬ್ ಕ್ರಿಯೇಷನ್, ನಾನಿದು 35 ವರ್ಷಗಳವರೆಗೂ ಇದೆ ಇದರಲ್ಲಿ. ಕಳೆದ ವರ್ಷ ಒಟ್ಟಾರೆ ಹೊಸತಾಗಿ EPF ಸೇರಿದಂಥವರ ಸಂಖ್ಯೆ ಅಂದರೆ ಜಾಬ್ ಸಿಕ್ಕಿದೆ ಅಂತೇಳಿ 1,78,00,000 ಆಗಿದೆ ಡಿಸೆಂಬರ್ ತನಕ. ಆಶಾದಾಯಕ ಬೆಳವಣಿಗೆ. ಆದರೆ ಇದರಲ್ಲಿ ವಿಚಾರ ಮಾಡಬೇಕಾದದ್ದು ಏನು ಕೇಳಿದ್ರೆ 35 ವರ್ಷಗಳವರೆಗಿನ ಇದೆ. ಆದರೆ ನಿಜವಾದಂತಹ EPF ಚಂದಾದಾರರು 25 ವರ್ಷಗಳ ಒಳಗಡೆ ಎಷ್ಟಿದ್ದಾರೋ ಅವರನ್ನು ಮಾತ್ರ ಹೊಸತಾಗಿ ಉದ್ಯೋಗವನ್ನು ಗಳಿಸಿಕೊಂಡವರು ಅಂತ ನಾವು ಪರಿಗಣಿಸಬಹುದು. ಆ ವಿಚಾರದಲ್ಲಿ ನೋಡಿದಾಗ ಸಾಮಾನ್ಯವಾಗಿ 1 ಕೋಟಿ ಮಿಕ್ಕಿದೆ. ಆದರೂ ಈ ಬೆಳವಣಿಗೆ ಆಶಾದಾಯಕವಲ್ಲ, ಇದು ಜಾಸ್ತಿ ಆಗಬೇಕಾಗಿದೆ. ಹೀಗಾಗಬೇಕು ಅಂತೇಳಾದರೆ MSME ತುಂಬ ಜಾಸ್ತಿ ಆಗಬೇಕು, MSMEಗೆ ಸಪೋರ್ಟ್ ಬೇಕು. ಪ್ರವಾಸೋದ್ಯಮಕ್ಕೆ ವಿಪುಲವಾದಂಥ ಅವಕಾಶವಿದೆ. ಆದಷ್ಟು ಏನೇ ಮಾಡಿದರೂ ಕೂಡ ಹೊಸತಾದಂಥ ಉದ್ದಿಮೆಯನ್ನು ಸ್ಥಾಪಿಸುವಾಗ ಉದ್ಯಮ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟು ಸರಳವಾಗಿರಲಿ. ಆದಷ್ಟು ಉದ್ಯಮ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಮಾಡಿದಂಥ ಬೆನಿಫಿಟ್ ಏನಿದೆಯಲ್ಲ, ಅಂತಾರಾಷ್ಟ್ರೀಯ ಎಕ್ಸಿಬಿಷನ್ನಿಗೆ ಹೋಗಲಿಕ್ಕೋ ಅದರಲ್ಲಿ ಕೊಡುವಂಥ ಸರ್ಕಾರದ ಯೋಜನೆಗಳು ಇನ್ನಿತರದ್ದು ಎಲ್ಲವೂ ಕೂಡ ಆದಷ್ಟು ಬೇಗ ಅದರ ಬೆನಿಫಿಷರಿಗೆ ಸಿಗುವಂಥ ಒಂದು ವ್ಯವಸ್ಥೆ ಆದರೆ ಖಂಡಿತವಾಗಿಯೂ ನಮ್ಮ ದೇಶಕ್ಕೆ ಮುಂದಿನ ಭವಿಷ್ಯ ಒಳ್ಳೆಯದಿದೆ. ಕೇವಲ ITಯನ್ನು ನಂಬಿಕೊಂಡು ಕೂತ್ರೆ ಆಗೋದಿಲ್ಲ. ಮೂಲಭೂತವಾದಂಥ ಸೌಕರ್ಯ ಆಗಬೇಕು, ಅದಕ್ಕೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಜಾಸ್ತಿ ಆಗಬೇಕು. ಅದಕ್ಕೆ ತಕ್ಕಂತೆ MSMEಗಳು, ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳು ಜಾಸ್ತಿ ಆದರೆ ಹೆಚ್ಚಿನ ದುಡಿಯುವ ಕೈಗೆ ಕೆಲಸ ಸಿಗ್ತದೆ. ಹಾಗಾಗಿ ಸ್ನೇಹಿತರೆ, ನೋಡೋಣ, ಇನ್ನೊಂದು ಹೆಚ್ಚಿಗೆ ದಿವಸ ಇಲ್ಲ, 2 ದಿವಸದ ನಂತರ ನಾವು ಈ ವರ್ಷದ ಬಜೆಟ್ ಹೇಗಿರುತ್ತದೆ, ಮುಂದಿನ ವರ್ಷ ನಮ್ಮ ಕಿಸೆಗೆ ಭಾರವೋ ಹಗುರವೋ ಎನ್ನುವುದನ್ನು ನಮಗೆ ತಿಳಿತಾ ಇದೆ. ಅಷ್ಟೊತ್ತಿಗೆ ಇದೇ ದಿವಸ, ನಾಡಿದ್ದು 1ನೇ ತಾರೀಕಿನ ದಿವಸ ಸಾಯಂಕಾಲ ವಿವರವಾದಂಥ ಬಜೆಟ್ ವಿಶ್ಲೇಷಣೆಯೊಂದಿಗೆ ಪ್ರತಿ ವರ್ಷದಂತೆ ನುಡಿಸಿರಿ ಚಾನಲ್ಲಿನೊಟ್ಟಿಗೆ ನಾವು ನಿಮ್ಮನ್ನು ಭೇಟಿಯಾಗಲಿಕ್ಕೆ ಬರ್ತೇವೆ. ಅಲ್ಲಿಯ ತನಕ ಬಜೆಟ್ ಕುರಿತಾದಂಥ ಸಿಹಿ ಕನಸನ್ನು ಕಾಣುತ್ತಾ ಇರೋಣ. ಶುಭವಾಗಲಿ ಎಲ್ಲರಿಗೂ. ನಮಸ್ಕಾರ.